ಬಾರ, ನೀನು ಬಾರ ಅಲ್ಲಿ ಮಫ್ಟಿನಾಗ.
ಹೀಗೆ ಸ್ಲೇಟ್ ಹಿಡಿದು ಪೊಲೀಸ್ ಠಾಣೆಯಲ್ಲಿ ನಿಂತಿರುವ ಆರೋಪಿಗಳು ಕೊಲೆ ಮಾಡಿದ್ರೂ ನಮಗೇನು ಸಂಬಂಧ ಇಲ್ಲವೆಂಬಂತೆ ಜೀವನ ನಡೆಸಿಕೊಂಡು ಹೋಗುತ್ತಿದ್ದ ಯುವಕರು ಕೊನೆಗೂ ಆರು ವರ್ಷಗಳ ಬಳಿಕ ಪೊಲೀಸರ ಅತಿಥಿಯಾಗಿರುವ ಇವರ ಹೆಸರು Manjunath alias Kebab Manja, Harish Kumar alias Apple, Diwakar alias Divi, Marthanda alias Konda, Ranjith Kumar alias Raina. ಇವರು ಮೂಲತಃ Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನವರು. ಹೌದು, ನಗರದಲ್ಲಿ ಆಟೋ ಡ್ರೈವರ್ ಆಗಿದ್ದ ಗಿರೀಶ್ ಎಂಬ ಯುವಕನ ಕೊಲೆಗೆ ಸಂಬಂಧಿಸಿದಂತೆ ಈಗ ಆರು ಜನ ಆರೋಪಿಗಳು ಜೈಲು ಕಂಬಿ ಎಣಿಸುತ್ತಿದ್ದಾರೆ. ಗಿರೀಶ್ ಹಾಗೂ ಮಂಜುನಾಥ್ ಇಬ್ಬರು ಸ್ನೇಹಿತರಾಗಿದ್ದರು. ಜೀವನಕ್ಕಾಗಿ ಆಟೋ ಡ್ರೈವರ್ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ರು. ಆದರೆ ಫೈನಾನ್ಸ್ ವಿಚಾರದಲ್ಲಿ ಇಬ್ಬರ ನಡುವೆ ಜಗಳ ನಡೆದಿದ್ದು, ಇದೇ ವಿಚಾರವಾಗಿ ಕಬಾಬ್ ಮಂಜುನಾಥ್ ತನ್ನ ಒಂಬತ್ತು ಜನ ಸ್ನೇಹಿತರಿಗೆ ಮಾಹಿತಿ ಮುಟ್ಟಿಸಿದ್ದು, ನಾವು ಸಂಧಾನ ಮಾಡುತ್ತೇವೆಂದು ಕರೆದು ಶಿಡ್ಲಘಟ್ಟ ತಾಲೂಕಿನ ವರದನಾಯಕನಹಳ್ಳಿ ಗೇಟ್ ಬಳಿ ಎರಡ್ ಸಾವಿರದ ಹತ್ತೊಂಬತ್ತರ ಮೇ ಹನ್ನೆರಡರಂದು ಗಿರೀಶ್ನನ್ನು ಕಿಡ್ನಾಪ್ ಮಾಡಿಕೊಂಡು ಕೋಲಾರ ಜಿಲ್ಲೆಯ ನರಸಾಪುರ ಬಳಿ ಚಿತ್ರಹಿಂಸೆ ನೀಡಿ ಗಿರೀಶ್ನನ್ನು ಕೊಲೆ ಮಾಡಿದ್ರು. ತದನಂತರ ಭಯಗೊಂಡ ಮಂಜುನಾಥ್ ಹಾಗೂ ಕಬಾಬ್ ಗ್ಯಾಂಗ್ ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯ ತಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿಲಿಪಿಲಿ ಮಂಗಲ ಗ್ರಾಮದ ಬಳಿ ಬಿಸಾಡಿ ನಮಗೇನು ಸಂಬಂಧ ಇಲ್ಲವೆಂಬಂತೆ ಎಸ್ಕೇಪ್ ಆಗಿದ್ರು. ಇನ್ನು ಅಪರಿಚಿತ ಶವ ಎಂದು ದಾಖಲಿಸಿಕೊಂಡಿದ್ದ ತಳಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತದನಂತರ ನಾಲ್ವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ಆದರೆ ಸರಿಯಾದ ಸಾಕ್ಷಿಗಳಿಲ್ಲದೆ ಹಿನ್ನೆಲೆ ಪ್ರಕರಣ ರದ್ದಾಗಿದ್ದು, ನಂತರ ಈ ಪ್ರಕರಣವನ್ನು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರಿಗೆ ರವಾನಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಈ ಕೇಸ್ ಬೇಸಿಕ್ಲಿ ನಮಗೆ ಈಗ ಟ್ರಾನ್ಸ್ಫರ್ ಆಗಿ ಬಂದಿದೆ ತಮಿಳುನಾಡು ಪೊಲೀಸ್ ಕೃಷ್ಣಗಿರಿ ಡಿಸ್ಟಿಕ್ಕಿಂದ. ಬೇಸಿಕ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಘಟನಾ ನಡೆದಿದೆ. ಆ ವಿಚಾರ ಬಗ್ಗೆ ತಮಿಳುನಾಡು ಪೊಲೀಸ್ ಕೃಷ್ಣಗಿರಿ ಡಿಸ್ಟಿಕ್ ತಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಟೂ ತೌಸಂಡ್ ನೈನ್ಟೀನ್ ಮೇ ತಿಂಗಳಲ್ಲಿ. ಆ ಕೇಸಲ್ಲಿ ಬೇಸಿಕ್ಲಿ ಏನಿದೆ, ಅವರಿಗೆ ಮೇ ತಿಂಗಳಲ್ಲಿ ಹನ್ನೆರಡನೇ ತಾರೀಕಿಗೆ ಒಂದು ಬಾಡಿ ಸಿಗುತ್ತೆ ತಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಆ ಬಾಡಿಗೆ ಅವರು ಐಡೆಂಟಿಫೈ ಮಾಡ್ತಾರೆ, ಸೊ ಅವರಿಗೆ ಗೊತ್ತಾಗುತ್ತೆ ಕಿ ಇದು ಶಿಲ್ಘಟ್ಟದವರು ಗಿರೀಶ್ ಇದ್ದಾರೆ, ಅವರದ್ದು ಬಾಡಿ ಇದೆ. ಆಮೇಲೆ ಅವರು ಫಸ್ಟ್ ಯಾವಾಗ ಬಾಡಿ ಸಿಕ್ಕಿದೆ ಆ ಟೈಮ್ಗೆ ಒಂದು.
ಇನ್ನು ಪ್ರಕರಣವನ್ನು ಕೈಗೆತ್ತಿಕೊಂಡ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರು ಪ್ರಕರಣವನ್ನು ಭೇದಿಸಿದ್ದು, ಕೊಲೆ ಮಾಡಿದ್ದ ಆರು ಜನ ಆರೋಪಿಗಳನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರು ವರ್ಷಗಳ ಕಾಲ ನಮಗೇನು ಸಂಬಂಧ ಇಲ್ಲವೆಂಬಂತೆ ವರ್ತಿಸಿ ಮಂಜುನಾಥ್ ಹಾಗೂ ಕಬಾಬ್ ಗ್ಯಾಂಗ್ಗೆ ತಪ್ಪೊಪ್ಪಿಕೊಂಡು ಕೊನೆಗೂ ಪೊಲೀಸರ ವಶದಲ್ಲಿದ್ದಾರೆ. ಒಟ್ಟಾರೆ ಸ್ನೇಹಿತರ ನಡುವೆ ಸಮಸ್ಯೆ ಬಗೆಹರಿಸುತ್ತೇನೆಂದು ಕರೆದ ಕಬಾಬ್ ಮಂಜು ಗ್ಯಾಂಗ್ ಸ್ನೇಹಿತರ ನಡುವೆ ಸಂಧಾನ ಮಾಡಲು ಹೋಗಿ ಮತ್ತೋರ್ವ ಸ್ನೇಹಿತನ ಕೊಲೆಯಲ್ಲಿ ಅಂತ್ಯ ಮಾಡಿರುವುದು ದುರಂತ. E news bureau, Chikkaballapur.